ಹಿಂದೆ ಸಾಧು ಸಂತರ ತಪೋವನವಾಗಿದ್ದ, ಗಿಡಮೂಲಿಕೆಗಳಿಂದಲೇ ಬಂಗಾರ ತಯಾರಿಸುತ್ತಿದ್ದ ಸ್ಥಳ ಎಂದು ನಂಬಲಾದ ಸ್ಥಳದ ಪರಿಚಯವನ್ನು ಈ ವಿಡಿಯೋದಲ್ಲಿ ಮಾಡಿಕೊಡಲಿದ್ದೇನೆ. ಸಂಪೂರ್ಣ ಮಾಹಿತಿಗಾಗಿ ಪೂರ್ತಿ ವಿಡಿಯೋ ವೀಕ್ಷಿಸಿ. ಕರ್ನಾಟಕದ ಪ್ರಮುಖ ಆಧ್ಯಾತ್ಮಿಕ ಮತ್ತು ನೈಸರ್ಗಿಕ ಸೌಂದರ್ಯದ ತಾಣ, ಔಷಧೀಯ ಸಸ್ಯಗಳ ಕಣಜ, ಸಂತರ ಬೆಟ್ಟ ಎಂದು ಕರೆಯಲ್ಪಡುವ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿರುವ ಸಿದ್ದರ ಬೆಟ್ಟವು ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಪ್ರಾಚೀನ ಗುಹೆಗಳ ನಾಡು. ಇಲ್ಲಿ ಸಾಕಷ್ಟು ಗುಹೆಗಳಿದ್ದು ಇವು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿವೆ. ಈ ಬೆಟ್ಟದ ಗುಹೆಗಳಲ್ಲಿ ಹಿಂದೆ ಹಲವಾರು ಸಂತರು ತಪೋನಿರತರಾಗಿರುತ್ತಿದ್ದರು, ದೀರ್ಘಕಾಲ ಧ್ಯಾನಸ್ಥರಾಗಿರುತ್ತಿದ್ದರು. ಇಲ್ಲಿ ವಿವಿಧ ಆಕಾರಗಳನ್ನು ಹೊಂದಿದ ಗುಹೆಗಳಿದ್ದು ಸಣ್ಣ ಪ್ರವೇಶದ್ವಾರ, ಹಾಗೆಯೇ ಒಳಗೆ ವಿಶಾಲತೆಯನ್ನು ಹೊಂದಿರುವ ನೈಸರ್ಗಿಕ ರಚನೆಗಳಾಗಿವೆ. ಈ ಗುಹೆಗಳಲ್ಲಿ ನೈಸರ್ಗಿಕ ಸೌಂದರ್ಯ, ಪ್ರಶಾಂತತೆ ಮನೆ ಮಾಡಿದ್ದು, ಬೆಟ್ಟದ ಮೇಲಿದ್ದ ಹಲವು ನೀರಿನ ತೊರೆಗಳು, ಕೊಳಗಳಲ್ಲಿನ ನೀರು ಹಾಗೂ ಔಷಧೀಯ ಸಸ್ಯಗಳನ್ನು ಸೇವಿಸಿಯೇ ದೀರ್ಘಕಾಲ ಗುಹೆಗಳಲ್ಲೇ ಸಾಧು ಸಂತರು ವಾಸಿಸುತ್ತಿದ್ದರಂತೆ. ಲೌಕಿಕ ಜಂಜಡಗಳಿಂದ ಬೇಸತ್ತ ಹಲವು ಮಂದಿ ಇಂದಿಗೂ ಕೆಲಕಾಲ ಇಂತಹ ಗುಹೆಗಳಲ್ಲಿ ಧ್ಯಾನ ಮಾಡಲು ಬರುವುದುಂಟು. ಇಂತಹ ಹಲವು ಗುಹೆಗಳಲ್ಲಿ ಒಂದು ವಿಶೇಷವಾದ ದೊಡ್ಡದಾದ ಗುಹೆಯೇ ಸೂರ್ಯನ ಗುಹೆ. ಇದು ಸುಮಾರು 35 ಅಡಿ ಎತ್ತರ, ಹಾಗೆ ಸುಮಾರು 800ರಿಂದ 1000 ಜನರು ಒಳಗೆ ಮಲಗಬಹುದಾದ ಬೃಹದಾಕಾರದ ಗುಹೆ. ಗುಹೆಯ ಒಳಗೆ ಹಂತ ಹಂತವಾಗಿ 4 ಹಂತಗಳಿದ್ದು ಗಾರೆಯಿಂದ ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಹಿಂದೆ ಸಾಧುಗಳು ಗಿಡಮೂಲಿಕೆಗಳಿಂದ ಇಲ್ಲಿ ಬಂಗಾರ ತಯಾರಿಸುತ್ತಿದ್ದರಂತೆ. ಅವರು ತಮ್ಮ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಯಾರಿಸುತ್ತಿದ್ದರು ಎಂಬ ಐತಿಹ್ಯವಿದೆ. ಸೂರ್ಯನ ಗುಹೆಗೆ ತಲುಪಲು ಪ್ರತ್ಯೇಕ ಚಾರಣದ ಮಾರ್ಗವಿದ್ದು, ಸಿದ್ದರ ಬೆಟ್ಟದ ಕೆಳಗಿರುವ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಸಮೀಪದಿಂದ ಸೂರ್ಯನ ಗುಹೆಗೆ ಚಾರಣ ಪ್ರಾರಂಭವಾಗುತ್ತದೆ. ಈ ಚಾರಣದಲ್ಲಿ ಯಾವುದೇ ಮೆಟ್ಟಿಲುಗಳಿರದೆ ನೈಸರ್ಗಿಕ ರೀತಿಯ ಹಾದಿಯಲ್ಲೇ ಸುಮಾರು 1 ಕಿಲೋಮೀಟರ್ ಸಾಗಿದರೆ ಸೂರ್ಯನ ಗುಹೆ ತಲುಪಬಹುದು. ಸೂರ್ಯನ ಕಿರಣಗಳು ಈ ಗುಹೆಗೆ ತಲುಪುವುದೇ ಇಲ್ಲ.
ಅತ್ಯಂತ ವಿಶಾಲವಾದ ಗುಹೆ ಇದಾಗಿದೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು ಈ ಗುಹೆಯ ಸ್ವಚ್ಛತೆ ಹಾಗೂ ಸಣ್ಣ ಪುಟ್ಟ ನಿರ್ವಹಣೆಯನ್ನು ಮಾಡಿದ್ದು, ಇಲ್ಲಿಗೆ ಬರುವ ಭಕ್ತಾದಿಗಳು, ಚಾರಣಿಗರು ಇದನ್ನು ವೀಕ್ಷಿಸಿ ಆನಂದಿಸುತ್ತಾರೆ. ಅತ್ಯಂತ ತಂಪಾದ ವಾತಾವರಣ, ಪ್ರಶಾಂತತೆ, ದೂರದಲ್ಲಿ ಕೇಳುವ ಹಕ್ಕಿಗಳ ಚಿಲಿಪಿಲಿ ಗಾನ, ಹೀಗೆ ಇಂತಹ ನೈಸರ್ಗಿಕ ಗುಹೆಯಲ್ಲಿ ಕಾಲ ಕಳೆಯಲು, ಧ್ಯಾನ ಮಾಡಲು ಈಗಲೂ ಆಸಕ್ತರು ಇಲ್ಲಿಗೆ ಅರಸಿ ಬರುವುದುಂಟು. ಸಿದ್ದರ ಬೆಟ್ಟಕ್ಕೆ ಬರುವ ಬಹುತೇಕ ಭಕ್ತರಿಗೆ ಈ ಸೂರ್ಯನ ಗುಹೆ ಪರಿಚಯ ಕಡಿಮೆ ಎಂದೇ ಹೇಳಬಹುದು. ವೀಕ್ಷಕರೇ, ಇಂತಹ ನೂರಾರು ವಿಡಿಯೋಗಳು ನಮ್ಮ ಚಾನಲಲ್ಲಿ ಲಭ್ಯ ಇದ್ದು, ನೀವು ಚಾನಲ್ಗೆ ಹೊಸಬರಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಕ್ಕಾಗಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.